ಸರ್ಕಾರದಿಂದ ಸಿಗುವ ವಿವಿಧ ರೀತಿಯ ಸವಲತ್ತುಗಳ ಸದುಪಯೋಗ ಮಾಡಿಕೊಂಡು ರೈತರು ಕೃಷಿ ಕ್ಷೇತ್ರದಲ್ಲಿ ಮತ್ತಷ್ಟು ಸಾಧನೆ ಮಾಡಬೇಕು ಎಂದು ಶಾಸಕ ಬಿಎನ್ ರವಿಕುಮಾರ್ ಹೇಳಿದ್ದಾರೆ. ನಗರದ ಪ್ರವಾಸಿ ಮಂದಿರದ ಆವರಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ವತಿಯಿಂದ ಗಂಗಾ ಕಲ್ಯಾಣ ಯೋಜನೆಯ ಅರ್ಹ ಫಲಾನುಭವಿಗಳಿಗೆ ಪಂಪು ಮೋಟಾರ್ ವಿತರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ್ದಾರೆ. ಸರ್ಕಾರದಿಂದ ಸಿಗುವ ವಿವಿಧ ರೀತಿಯ ಸೌಲಭ್ಯಗಳು ಹಾಗೂ ಅನುದಾನಗಳು ನೇರವಾಗಿ ಅರ್ಹ ಫಲಾನುಭವಿಗಳಿಗೆ ಸಿಗುವಂತಾಗಬೇಕು. ಈ ನಿಟ್ಟಿನಲ್ಲಿ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಬೇಕು. ಕ್ಷೇತ್ರದ ದಿಬ್ಬೂರಹಳ್ಳಿ, ಚಿಲಕಲ ನೇರ್ಪು ಭಾಗದಲ್ಲಿ ತೀರಾ ಹಿಂದುಳಿದ ಬಡ ಜನತೆ ಇರುವುದರಿಂದ ಅವರನ್ನ ಗಮನದಲ್ಲಿ ಇಟ್ಟುಕೊಂಡು ಅಧಿಕಾರಿಗಳು ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸಬೇಕು ಎಂದು ರಾಜ್ಯದ ಜನತೆ ಕಟ್ಟುವ ತೆರಿಗೆ ಹಣದಿಂದ ಸರ್ಕಾರ ರೂಪಿಸುವ ಯಾವುದೇ ಯೋಜನೆಯಾಗಲಿ ಅದು ಯಶಸ್ವಿಯಾಗಬೇಕಾದರೆ ಅರ್ಹ ಫಲಾನುಭವಿಗಳಿಗೆ ಆ ಯೋಜನೆ ತಲುಪಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಮುಖಂಡರಾದ ನಂದವನಂ ಶ್ರೀರಾಮರೆಡ್ಡಿ, ತಾದೂರು ರಘು, ಮೇಲೂರು ಮಂಜುನಾಥ್, ಮುಗಲಡಪಿ ನಂಜಪ್ಪ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕ ಅಂಜನ್ ಕುಮಾರ್, ಗುತ್ತಿಗೆದಾರ ಮುನಿರಾಜು ಮತ್ತಿತರರು ಹಾಜರಿದ್ದರು. ವರದಿ ಮಿಥುನ್ ಕುಮಾರ್, Nandi TV, ಶಿಡ್ಲಘಟ್ಟ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತು, ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಈ ಮೂರು ವರ್ಷದಲ್ಲಿ ಸುಮಾರು ನಮ್ಮ ಕ್ಷೇತ್ರದ ನೂರ ಇಪ್ಪತ್ತ ಆರು ಬೋರ್ವೆಲ್ ಕೆಲವು ಕಾರಣಾಂತರಗಳಿಂದ ಇವತ್ತು ತಾಲೂಕಿನಲ್ಲಿ ಬಡವರಿಗೆ ಬೋರ್ ಕೊರ ಕೊರೆಸಲಿಕ್ಕೆ ತೊಂದರೆ ಆಗಿತ್ತು. ನಾವು ಶಾಸಕರಾದ ಮೇಲೆ ಸುಮಾರು ಎರಡು ಮೂರು ಬಾರಿ ಕೆ ಡಿ ಪಿ ಮೀಟಿಂಗಲ್ಲಿ ಈ ಒಂದು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಬಗ್ಗೆ ಚರ್ಚೆ ಮಾಡಿ ಅದರ ಒಂದು ಮುಂದುವರೆದ ಭಾಗ ಈ ದಿನ ನಮ್ಮ ಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತು ಬೋರ್ವೆಲ್ ಕೊರೆದಿದ್ದು, ಅದರಲ್ಲಿ ಇಪ್ಪತ್ತು ಜನಕ್ಕೆ ಇವತ್ತು ಮೋಟ್ರ್ ಪಂಪು ಮತ್ತು ಕೇಬಲ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ನಮಸ್ಕರಿಸ್ತಾ, ಈ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಹಿರಿಯರಾದಂಥ ಮುನಿಯಪ್ಪಣ್ಣವರೇ, ಇನ್ನೊಬ್ಬರು ಹಿರಿಯರಾದಂಥ ನಂಜಪ್ಪಣ್ಣವರೇ, ವಿಶೇಷವಾಗಿ ಈ ಒಂದು ಯೋಜನೆಯಲ್ಲಿ ಇವತ್ತು ಅನುಕೂಲ ಆಗ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಕುಟುಂಬಸ್ಥರೇ ಹಾಗೂ ಮಾಧ್ಯಮದ ಸ್ನೇಹಿತರೆ, ಏನಿವತ್ತು ಯಾವುದೇ ಒಂದು ಸರ್ಕಾರದಿಂದ ಯಾವುದೇ ಯೋಜನೆ ಬರಬೇಕಾದ್ರೆ ಅದು ಮುಖ್ಯವಾಗಿ ಈ ರಾಜ್ಯದ ಜನಸಾಮಾನ್ಯರು ಕಟ್ಟೋ ತೆರಿಗೆ ಹಣದಿಂದ ಇವತ್ತು ಪ್ರತಿಯೊಂದು ಸರ್ಕಾರದಿಂದ ಆಗ್ತಕ್ಕಂಥ ಯೋಜನೆಗಳು, ಕಾರ್ಯಕ್ರಮಗಳು ಇವತ್ತು ಆ ಒಂದು ಸರ್ಕಾರದಿಂದ ಬರ್ತಕ್ಕಂಥ ಯಾವುದೇ ಒಂದು ಯೋಜನೆ ಆಗ್ಬೋದು, ಯಾವುದೇ ಒಂದು ಕೆಲಸ ಆಗ್ಬೋದು, ಅದು ನೇರವಾಗಿ ಜನಗಳಿಗೆ ಅನುಕೂಲ ಆಗ್ಬೇಕಂತ ಸುಮಾರು ಬಾರಿ ಇವತ್ತು ನಮ್ಮ ಸಂಬಂಧಪಟ್ಟಂಥ ಅಧಿಕಾರಿಗಳ ಗಮನಕ್ಕೆ ತಂದು ನಮ್ಮ ಒಂದು ಅಧಿಕಾರದಲ್ಲಿ ಈ ಕ್ಷೇತ್ರದಲ್ಲಿ ಭಾಳಷ್ಟು ಬಡವರು ಇವತ್ತು ನಮ್ಮ ಚಿಲ್ಕಲ್ನೇರ ಹೋಬಳಿ ಇರ್ಬೋದು, ಸಾದಲಿ ಇರ್ಬೋದು, ಎಸ್ ದೇವಗನಹಳ್ಳಿ ಮತ್ತು ನಮ್ಮ ದಿಬ್ಬೂರಹಳ್ಳಿ ಭಾಗದಲ್ಲಿ ಭಾಳಷ್ಟು ಹಿಂದುಳಿದಿರ್ತಕ್ಕಂಥ ಕುಟುಂಬಗಳು ಇವತ್ತು ಗಮನದಲ್ಲಿ ನಾವು ಇಟ್ಕೊಂಡು ನಮ್ಮ ಕ್ಷೇತ್ರದ ಬಡವ್ರಿಗೆ ಒಳ್ಳೇದಾಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಈ ಕ್ಷೇತ್ರದ ಮತದಾರರ ಒಂದು ಆಶೀರ್ವಾದದಿಂದ ಅವರು ನನಗೆ ಆಶೀರ್ವಾದ ಮಾಡಿ ಅಧಿಕಾರ ಕೊಟ್ಟವರ ಅಧಿಕಾರ ದುರುಪಯೋಗ ಆಗಬಾರ್ದು, ಈ ಕ್ಷೇತ್ರಕ್ಕೆ ಒಳ್ಳೇದಾಗಬೇಕು, ಅಭಿವೃದ್ಧಿ ಆಗ್ಬೇಕು ಅಂತೇಳಿ ನಾವು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾಯಿದ್ದೀರಿ. ಏನಿವತ್ತು ನಮ್ಮ ಮಂಜಣ್ಣವರು ಕೆಲವು ವಿಚಾರಗಳು ಹೇಳಿದರು, ಈ ಅಭಿವೃದ್ಧಿ ನಿಗಮದ ಬಗ್ಗೆ ಯಾವ್ಯಾವ ರೀತಿ ಹಿಂದೆ ತೊಂದರೆ ಆಗಿತ್ತಂತ. ಈಗ ಹಿಂದೆ ಆಗಿರೋದನ್ನ ನಾವು ಮತ್ತೆ ಅದನ್ನ ಮರುಕಳಿಸ್ಕೊಂಡು ಹೋದರೆ ನಾವು ಅದನ್ನ ಸರಿಪಡ್ಸೋಕ್ಕಾಗಲ್ಲ. ಈಗಿರ್ತಕ್ಕಂಥದ್ದು ಈಗ ಹೊಸದಾಗಿ ನಮ್ಮ ಡಿಸ್ಟಿಕ್ ಮ್ಯಾನೇಜರ್ ಬಂದಿದ್ದಾರೆ, ಈಗ ಆಂಜನಪ್ಪನವರು, ಅಂಜನ್ ಕುಮಾರ್ ಅವರು. ಅವ್ರು ಬಂದು ಇನ್ನೂ ಒಂದು ಎಂಟು ದಿವಸ ಹತ್ತು ದಿವಸ ಆಗಿದೆ. ಅವ್ರು ಬಂದು ನನ್ನ ಹತ್ರ ಸುಮಾರು ಎರಡು ಮೂರು ಬಾರಿ ಮಾತಾಡಿ, ನೋಡಿ ಸರ್ ಹಿಂದೆ ಏನಾಗ್ಬಿಟ್ಟೈತೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಮ್ಮ ಇಲಾಖೆಯಲ್ಲಿ ನಮ್ಮ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ತೊಂದರೆ ಆಗಲ್ಲ, ಅದನ್ನೆಲ್ಲ ನಾವು ಜವಾಬ್ದಾರಿ ತಗೊಂಡು ಮಾಡ್ತೀರಂತ ಅವ್ರ ಹತ್ರ ಎಲ್ಲ ಮಾತುಕತೆ ಮಾಡಿ, ಏನಿವತ್ತು ನಮ್ಮ ಟರ್ಮ್ಕಿ ಟೆಂಡ್ರು ಇವತ್ತು ನಮ್ಮ ಕಾಂಟ್ರಾಕ್ಟ್ರು ಮುಂಡಾಜಣ ಇವರಿಗೆ ನಲವತ್ತೇಳು ಬೋರ್ವೆಲ್ಸ್ ಆಗಿದೆ. ಆ ನಲವತ್ತೇಳು ಬೋರಲ್ಲಿ ಇವತ್ತು ಸುಮಾರು ಇಪ್ಪತ್ತು ಜನಕ್ಕೆ ಇವತ್ತು ಬೋರ್ವೆಲ್ ಕೊರೆದು ಅವ್ರಿಗೆ ಇವತ್ತು ಅವಶ್ಯಕತೆ ಇರ್ತಕ್ಕಂಥ ಸಾಮಗ್ರಿಗಳು ಕೊಡ್ತಾ ಇದ್ದಾರೆ. ಇವತ್ತು ಆಂಜಿನಮ್ಮ ಮೇಲೂರು ಬಂದಿದ್ರಕ್ಕ, ಹ್ಞೂ ಪ್ರಕಾಶು.